ಸೊ ಇಲ್ಲಿ ಶುಕ್ರನ ಅಂಶದಲ್ಲಿ ಆರನೇ ಮನೆ ಇರೋದ್ರಿಂದ ಫಸ್ಟ್ ಇವರು ಮೊಸರನ್ನು ದಾನ ಮಾಡಬೇಕು.
ಹ್ಮ್
ಹಾಗೆ ಶುಕ್ರವಾರ ಶುಕ್ರವಾರ ಈ ಒಂದು ವೃದ್ಧಾಶ್ರಮಕ್ಕೆ ಹೋಗಿ ಅವ್ರಿಗೇನಾದ್ರು ಒಂದು ಪುಸ್ತಕನೋ ಅಥವಾ ಒಂದು ಏನು ಏನು ಬಯಕೆ ಇದೆಯೋ, ಅವ್ರಿಗೇನು ಇಷ್ಟ ಇದೆಯೋ ಅದನ್ನು ಕೊಡಬೇಕು.
ಹ್ಮ್
ಒಂದು ಆರನೇ ಮನೆಗೆ exercise of the eyes very important. ಯಾವಾಗ ಆರನೇ ಮನೆ ಬರುತ್ತೋ ಎಕ್ಸಸೈಸಿಂದ ಕ್ಯೂರ್ ಆಗುತ್ತೆ.
ಓಕೆ.
ಇದು ನಮ್ಮ ಸೀಕ್ರೆಟ್, ಜ್ಯೋತಿಷದಲ್ಲಿ ಇದೊಂದು ಸೀಕ್ರೆಟ್.
ಹ್ಮ್
ಹಾಗೆ ದಾನವನ್ನು, ಕಡಲೆಕಾಳು ದಾನವನ್ನು ಕೂಡ ಮಾಡಿ ಇಂಟೆನ್ಸಿಟಿ ಕಮ್ಮಿ ಆಗುತ್ತೆ. ಇನ್ಕ್ರೀಸ್ ಮಾಡ್ಕೋಬೇಕು ಅಂತಂದರೆ ರಾಹುವಿನ ತತ್ವವನ್ನು ಇನ್ಕ್ರೀಸ್ ಮಾಡ್ಕೋಬೇಕು. ಯಾಕಂದರೆ ರಾಹು ಚೆನ್ನಾಗಿದ್ದಾನೆ, ರಾಹುವಿನ ನಕ್ಷತ್ರ ಮತ್ತು ಸಬ್ಲಾಡ್ ಚೆನ್ನಾಗಿಲ್ಲ.
ಹ್ಮ್
ಆ ರಾಹುವಿನ ಸಬ್ಲಾಡ್ ಮತ್ತು ನಕ್ಷತ್ರಕ್ಕೆ ಎಂಟು ಮುಖದ ರುದ್ರಾಕ್ಷಿ ಹಾಕಿ ಓಂ ರಂ ರಾಹುವೇ ನಮಃ ಅಂತ ಯಥೇಚ್ಛವಾಗಿ ಹೇಳಿ, ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ಬರು ಕಾಲರ್ ರೆಡಿ ಇದ್ದಾರೆ. ನಮಸ್ತೆ. ಹಲೋ, ನಮಸ್ತೆ.
ಹಲೋ,
ನಮಸ್ತೆ ಸರ್, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನಮ್ಮ ಮಗನ ಬಗ್ಗೆ ಸ್ವಲ್ಪ ತಿಳ್ಕೊಬೇಕಾಗಿತ್ತು ಮೇಡಮ್ ಅವರೇ.
ನಿಮ್ಮ ಮಗನ ಹುಟ್ಟಿದ ದಿನಾಂಕ ಮತ್ತು ಸಮಯವನ್ನ ತಿಳಿಸಿ.
ಹುಟ್ಟಿದ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಆರು, ರಾತ್ರಿ ಹನ್ನೊಂದು ಮುಕ್ಕಾಲು ಮೇಡಮ್ ಅವರೇ.
ಹ್ಮ್ ಸಮಯ ರಾತ್ರಿ ಹನ್ನೊಂದು ನಲವತ್ತೈದು. ಎಲ್ಲಿ ಹುಟ್ಟಿದ್ದು?
ಅದು ರಂಗೇನಹಳ್ಳಿ ಅಂತ, ತರೀಕೆರೆ ತಾಲೂಕು ಬರುತ್ತೆ, ಚಿಕ್ಕಮಗಳೂರು ಜಿಲ್ಲೆ ಬರುತ್ತೆ.
ಓಕೆ, ಗುರೂಜಿ ಇದ್ದಾರೆ, ಮಾತಾಡಿ.
ನಮಸ್ಕಾರ.
ನಮಸ್ಕಾರ ಗುರೂಜಿಯವರೇ.
ಇಪ್ಪತ್ತೇಳು ನವೆಂಬರ್ ಎರಡು ಸಾವಿರದ ಆರು ನಿಮ್ಮ ಮಗನ ಜಾತಕದಲ್ಲಿ ಕುಂಭರಾಶಿ ಬರ್ತಾ ಇದೆ. ಕುಂಭರಾಶಿಯಲ್ಲಿ ಧನಿಷ್ಠಾ ನಕ್ಷತ್ರ ಅಂತ ಬರ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ಗೆ ರಾಹು ದಶ ಮುಗಿತಾ ಇದೆ.
ಹಾಂ
ಒಂದು ದಶ ಮುಗಿದು ಇನ್ನೊಂದು ದಶ ಪ್ರಾರಂಭವಾಗ್ತಾ ಇದೆ.
ಹ್ಞೂ
ಎಜುಕೇಷನ್ ಕಾಂಬಿನೇಷನ್ನಲ್ಲೂ ಒಂದು ಥರ ಇದೆ, ಗುರುವಿನ ಕಾಂಬಿನೇಷನ್ ಒಂದು ಥರ ಇದೆ. ಏನು ತೊಗೊಂಡಿದ್ದಾರೆ, ಸೆಲೆಕ್ಟ್ ಮಾಡಿದ್ದಾರೆ?
ಅವರು ಈಗ ಸ್ಪೋರ್ಟ್ಸ್ ಕೋಟಾದಲ್ಲಿ ಈಗ ಮಾಡಿದ್ರು first P U, second P U. ಈಗ ಶಿವಮೊಗ್ಗದಲ್ಲಿ ಡಿ ಎಸ್ ಕಾಲೇಜಲ್ಲಿ ಡಿಗ್ರಿಗೆ ಈ ಸಲ ಫಸ್ಟ್ ಇಯರ್ ಸೇರಿಸಿದ್ವಿ ಗುರೂಜಿಯವರೇ.
ಅಲ್ಲ, ಏನು ತೊಗೊಂಡಿದ್ದಾರೆ? ಡಿಗ್ರಿ ಅಂದರೆ ಎಷ್ಟೊಂದಿದೆಯಲ್ಲ ಸರ್, ಯಾವ ಲೈನ್?
ಕಾಮರ್ಸ್ ಕಾಮರ್ಸ್ ಕಾಮರ್ಸ್
ಕಾಮರ್ಸು ಮಾಡಿ ಮುಂದೆ ಹೋಗೋ ಬದಲು ನನ್ನ ಸಜೆಷನ್ ಸಿ ಎ ಮಾಡಿದ್ರೆ ಒಳ್ಳೆಯದು, ಅಥವಾ ಲಾ.
ಯಾವುದು ಗುರುಜಿ?
ಸಿ ಎ ಅಥವಾ law, L L B.
C A ಅಥವಾ ಲಾ? ಹಾಂ,
ಹೌದು, ಸಿ ಎ ಚಾರ್ಟರ್ಡ್ ಅಕೌಂಟೆಂಟ್ಗಾರು ಹೋಗ್ಬೋದು ಅಥವಾ ಎಲ್ ಎಲ್ ಬಿಗಾರು ಹೋಗ್ಬೋದು.
ಚಾರ್ಟರ್ಡ್ ಅಕೌಂಟೆಂಟ್. ಮತ್ತೆ
ಅವ್ರಿಗೆ ಎಲ್ ಎಲ್ ಬಿ ಇಷ್ಟ ಆಗೋ ಸಾಧ್ಯತೆ ಜಾಸ್ತಿ ಇದೆ ನನ್ನ ಅನುಭವದಲ್ಲಿ. ಮತ್ತು ಹನ್ನೆರಡನೇ ಮನೆ ಬಂದಾಗ
ಹಾಂ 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 ಹಾಂ
ಪ್ಲಸ್ ಮೂರನೇ ಮನೆ ವಾಕ್ಚಾತುರ್ಯನೂ ಬರುತ್ತೆ. ಮೂರನೇ ಮನೆ ಮೂರು ಎರಡು ಹನ್ನೊಂದು ವಾಕ್ಚಾತುರ್ಯ ಅಂತ ಬರುತ್ತೆ.
ಹಾಂ
ಲಾ ಅಲ್ಲಿ ಹೋದರೆ ಕಾರ್ಪೊರೇಟ್ ಲೆವೆಲಲ್ಲಿ ಒಳ್ಳೆ ಪೊಸಿಷನ್ಗೆ ಹೋಗ್ತಾರೆ.
ಹಾಂ ಹಾಂ
ಯಾಕೆಂದರೆ ಮುಂದೆ ಗುರುದಶ ಬರುತ್ತೆ.
ಹಾಂ
ಗುರುದಶದಲ್ಲಿ ತುಂಬ ಚೆನ್ನಾಗಿ ಓದ್ತಾರೆ, ಹೆಚ್ಚಿನ ಒಂದು ಅಧ್ಯಯನ ಮಾಡ್ತಾರೆ.
ಒಂದು ಸಿ ಎ ಮಾಡಲಿ, ಇಲ್ಲ ಅಂದರೆ ಲಾ ಮಾಡಲಿ. ಎರಡು ಆಪ್ಷನ್ಸ್ ಇದೆ. ಅವೆರಡು ಆಪ್ಷನ್ಸಲ್ಲಿ ಒಂದು ತೊಗೊಳ್ಬೋದು. ಯಾಕಂದರೆ ಕಾಮರ್ಸ್ ಎಂಟ್ರಾಗಿದ್ದಾರೆ. ಕಾಮರ್ಸ್ ಎಂಟ್ರಾದಾಗ ಎಮ್ ಬಿ ಎ ಎಲ್ಲ ನನ್ನ ಸಜೆಷನ್ ಬೇಡ ಅಂತ. ಎಮ್ ಬಿ ಎಗೆ ಅವರು ಕಾಮರ್ಸ್ ಹೋಗಿ ಅಕೌಂಟ್ಸ್ ಮಾಡ್ತಕ್ಕಂಥ ಕಾಂಬಿನೇಷನ್ ಸ್ವಲ್ಪ ಸ್ಟ್ರಾಂಗ್ ಆಗಿಲ್ಲ. ಯಾವಾಗ ಹನ್ನೆರಡನೇ ಮನೆ ಮತ್ತು ಮೂರನೇ ಮನೆ ಬರುತ್ತೆ, ಮೂರನೇ ಮನೆ ವಾಕ್ಚಾತುರ್ಯ ಬರುತ್ತೆ, ಹನ್ನೆರಡನೇ ಮನೆ deep studies of commerce in chartered accountant, cost accounts ಅಂತ ಕರಿತೀವಿ, ಅಥವಾ ಲಾ ಅಂತ ಕರಿತೀವಿ. ಲಾ ಹಾಕಿ ಒಳ್ಳೇದಾಗಲಿ.
ಅಲ್ಲ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಓಕೆ ಗುರುಜಿ, ಈಗ ಸಮಯ ಮುಗಿತಾ ಬರ್ತಾ ಇದೆ. ಸೊ ಸಮಯ
ನೋಡಿ, ಈ ರೀತಿ ಡಿಸಿಷನ್ ತೊಗೊಳಕ್ಕಾಗದೇ ಇದ್ದಾಗ ಪ್ಲಾನೆಟರಿ ಪೊಸಿಷನ್ಸ್ ಹೆಲ್ಪ್ ಮಾಡ್ತವೆ.
ಓಕೆ.
ಯಾಕೆಂದರೆ ಅಲ್ಲಿ ಟ್ವೆಲ್ ಬಂತು ಅಂತಂದರೆ ಅಲ್ಲಿ ಈಗ ತುಂಬ ಜನ ಏನು ಮಾಡ್ತಾರೆ, ಕಾಮರ್ಸ್ ಆಗಿದ ತಕ್ಷಣ ಎಮ್ ಬಿ ಎ ಮಾಡ್ಬಿಡೋಣ ಅಂತ ಹೇಳ್ಬಿಡ್ತಾರೆ, ಅಥವಾ ಎಮ್ ಕಾಮ್ ಮಾಡ್ಬೋದಾ ಅಂತ ಹೇಳ್ತಾರೆ.
ಹ್ಞೂ
ಕಾಮರ್ಸ್ ಲೈನ್ ಅಷ್ಟು ಸ್ಟ್ರಾಂಗಾಗಿ ಹೋಗೋಕ್ಕಾಗಲ್ಲ ಹನ್ನೆರಡು ಬಂದಾಗ. ಬಟ್ ಕಾಮರ್ಸ್ ರಿಲೇಟೆಡಲ್ಲೇ ನಾವು ಒಂದು ಶಿಫ್ಟ್ ತೊಗೋಬೇಕು ಅಂತಂದರೆ ಸಿ ಎ ಚಾರ್ಟೆಡ್ ಅಕೌಂಟೆಂಟ್ಗೆ ಅವ್ರಿಗೆ ವೆರಿ ಈಸಿ ಆಗುತ್ತೆ. ಒಂದು ಚಾರ್ಟೆಡ್ ಅಕೌಂಟೆಂಟ್ ಅಂದರೆ ಒಳ್ಳೆ ಹೆಸರು, ಕಾಮರ್ಸ್ಗಿನ ಒಳ್ಳೆ ಹೆಸರು ಇರ್ತಕ್ಕಂಥದ್ದು.
ಹೌದು.
ಅಥವಾ ಲಾ ಹೋಗ್ಬೋದು, ಲಾಯರ್ ಆಗಿ ಒಂದು ಇದಾಗಿ ಒಂದು ಒಳ್ಳೆ ಪೊಸಿಷನ್ಗೆ ಹೋಗಿ ಒಂದು ಗ್ರೇಟ್ ಲಾಯರ್ ವಾದ ಮಾಡ್ತಕ್ಕಂಥದ್ದು. ಯಾಕಂದರೆ ಮೂರನೇ ಮನೆ ವಾದದ ಮನೆ ಅಂತ ಬರುತ್ತೆ. ಸೊ ಡೆಫಿನೆಟ್ಲಿ ಅದರಲ್ಲಿ ಸಕ್ಸಸ್ ಆಗೇ ಆಗ್ತಾರೆ. ಸೊ ಅಸ್ಟ್ರಾಲಜಿ ಕಲೀರಿ. ಇನ್ನೊಂದು ದಿವಸ ಇದೆ, ಇವತ್ತಲ್ಲ ನಾಳೆ ಬೆಳಿಗ್ಗೆ ಕ್ಲಾಸ್ ಸ್ಟಾರ್ಟ್ ಆಗ್ತಾಯಿದೆ. ನಾಳೆ ಸಂಜೆ ಏಳುವರೆಗೆ ಇನ್ನೊಂದು ಕ್ಲಾಸ್ ಇದೆ. ಅದೃಷ್ಟ ತೊಗೊಳ್ಬೇಕಾ, ಪ್ಲ್ಯಾನ್ ಮಾಡಿ. ನಿಮಗೇನಾದ್ರು ಪ್ರಚೋದನೆ ಮಾಡ್ತಾ ಇದೆಯಾ ಗ್ರಹಗಳು ಗೊತ್ತಿಲ್ಲ. ನಾನು ಆಲ್ರೆಡಿ ಹೇಳ್ದಂಗೆ ಗ್ರಹಗಳ ಮೈಂಡಲ್ಲಿ ಸ್ವಲ್ಪ ಅದನ್ನು ಹಿಂದೇಟಾಗ್ತಾ ಇರುತ್ತೆ. ನಿಮ್ಮ ಆತ್ಮಸ್ಥೈರ್ಯದಿಂದ ಆದರೂ ಸೇರಿ ನಿಮ್ಮ ಜೀವನದ ಪರಿಹಾರವನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ಬೋದು. ನಾನು ಯಾವಾಗಲೂ ಕೂಡ ಗ್ಯಾರಂಟಿ ಕೊಡೋಲ್ಲ.